ನೀನೆಂದು ನನ್ನವನು, ನಾನೆಂದು ನಿನ್ನವಳು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾ.
ನಾನೆಂದು ನಿನ್ನವಳು, ಯಾರು ನೋಡಿತಾರ? ಹಸುಗಳೈತೈತಲ್ಲ, ಏನು ಗೊತ್ತಾಗೋದಿಲ್ಲ.
Love you Deepi, love you Suni.
Love you too.
ಎಲ್ಲಾರು ಹ್ಯಾಂಗದಿರಿ? ಆರಾಮದಿರಿ ಅಂತ ಅನ್ಕೋತೀವಿ. ಮಾತಾಡ್ ದೀಪಿ.
ಫಸ್ಟ್ ಸೀಟ್ ಬೆಲ್ಟ್ ಹಾಕೋನು.
ಅವರೆಲ್ಲ ಊಟ ಮಾಡ್ಕೊಂಡ್ ಮಲ್ಗಿರ್ತಾರೆ, ಮಧ್ಯಾಹ್ನ ಆಗೈತೆ ಪಾಪ.
ಅಯ್ಯೋ, ನಮ್ಮೂರಲ್ಲಿ ಯಾವ ಸೀಟ್ ಬೆಲ್ಟ್ ಇಲ್ಲ, ಏನೂ ಇಲ್ಲ, ನಡೀತಾಯಿ.
ಇವ್ರಿಗೆ ಅವತ್ತು ಹಿಡ್ಕೊಂಡ್ಬಿಟ್ಟಿದ್ರಲ್ಲ, ಅದೇ ಭಯ ತಾನೆ, ಅದಕ್ಕೆ.
ಏ, ನೀನ್ ಹಾಕೊಳ್ಳವ, ಕುಯ್ ಕುಯ್ ಅಂತೈತೆ.
ನಾನು ಹಾಕೊಳಲ್ಲ.
ನಾವ್ ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ಮಾತಾಡು ದೀಪಿಕಾ.
ಗೋಲ್ ಗುಂಬಸ್ ಹೋಗ್ತಾ ಇದೀವಿ. ನಮ್ಗೇನ್ ಗೊತ್ತು ಸೀಸ್, ನಿಮ್ಮೂರು ನೀವ್ ಹೇಳ್ಬೇಕು. ನಾನ್ ಫಸ್ಟ್ ಟೈಮ್ ಬಂದಿರೋದು.
ನಾವು ಗೋಳ್ಗುಮ್ಮಟಕ್ ಹೊಂಟೀವ್ರಿ. ಆಲ್ರೆಡಿ ಸುನಿ ನೋಡಾಡ್ರಿ, ಲಾಸ್ಟ್ ಟೈಮ್ ನಾ ವಿಡಿಯೋ ಹಾಕಿದ್ದೆ.
ಹಾ,
ಸೊ ಈ ಸರಿ ದೀಪಿಕಾ ಫಸ್ಟ್ ಟೈಮ್ ಬಂದಾಡ್ರಿ. ಹಂಗಾಗಿ ದೀಪಿಕಾ, ನಾನು, ಸುನಿ ಹೊಂಟೀವಿ. ನಮ್ಮ ಅಣ್ಣ ಇಲ್ರಿ, ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಎಲ್ಲೇ ಹೊರಗೆ ಹೋಗ್ಯಾನ.
ಅದಕ್ಕೆ ಅವನ್ ಗಾಡಿ ತಗೊಂಡ್ ನಾನು ಹೋಗ್ತಾ ಇದ್ದೀನಿ.
ಹುಷಾರು ಹುಷಾರು.
ಅವ್ನ್ ಬಂದೇ ಬರ್ತಾನ್ರಿ, ಫೋಟೋ ಹೊಡಿಯಕ್ಕಾದ್ರೂ ಬರ್ಬೇಕ್ರಿ ಅವನು. ಫೋಟೋಗ್ರಫಿ ಅವ್ನ್ ನೋಡಿ ಅವನು.
ಸೊ ಮೂರ್ ಜನ ಹೊಂಟೀವ್ರಿ, ಮೂರ್ ಜನನು ಉಡಾಳ್ಗೊಳೆ.
ಗಾಡಿಗಳಂದ್ರೆ ಹುಡುಗಿರಂತಾರ?
ಅಲ್ಲ ಅಲ್ಲ,
420.
ಹಾ, 420ನಾ?
ಇದು ತಲಾಟೆಗಳು ಮೂರ್ ಜನ.
ಉಡಾಳೇನಲ್ರಿ, ನಾವ್ ಮೂರ್ ಜನ good friends, good friends,
ನಾನು 220, ಅವಳು 420, ಅವಳು 820.
ಏನು?
good friends. ಯಪ್ಪ, ಸಂಜೀವಿನಿ ಮುಂದಿಂದ ರೋಡ್ ಬ್ರೇಕ್ ಜಿಗಿಸ್ ಬಿಟ್ಟಳ್ರಿ.
ನೋಡ್ಲಿಲ್ಲ. ಏ, ನೋಡ್ಲಿಲ್ವೇ ನಿನ್ ವ್ಲಾಗು?
ಇಲ್ಲಿ ಮೂರ್ ಅಂಶ ಬರ್ತವೆ ಸ್ಲೋ.
420 820, 420 820
ನಿನ್ ವ್ಲಾಗ್ ನೋಡ್ತಾ ಇದ್ದೆ ನಾನು.
ಇಲ್ಲ, ಇರು
ಅನ್ಕೊಂಡ್ ಮೇಕೆ
ಬೇಡ ನೋಡಿ,
ಇಲ್ಲೊಂದೈತೆ, ಅಲ್ಲಿ ಮುಂದೆ ಎರಡವೆ, ಮುಂದೆ ಒಂದೈತೆ,
ಕಳ್ಸ್ಬಿಟ್ಟಿದ್ಲಿ ಈಗ.
ಇಲ್ಲಿ ಹಂಸೆ ಕಾಣಂಗಿಲ್ವಲ್ಲವ?
ಕಾಣಲ್ಲ.
ಒಂದ್ ಪಟ್ಟಿನೂ ಹೊಡೆಯೋದಿಲ್ಲ ನಿಮ್ ವಿಜಯಪುರದಲ್ಲಿ.
420 20 ಅನ್ಕೊಂಡ್ ಈಗ ಒಂದೇ ಸಲ ಮೇಕ್ ಹೋಗ್ಬಿಡ್ಲಿ ಅಂತನ.
ಯಾರ್ದು ಇದು ಮನೆ?
ಹಿಂಗಿಡಿ, ಒಂಚೂರು ಕೆಳಕಿಡಿ.
ಸಮುದಾಯ ಭವನ,
ಏನು ಮದ್ವೆ?
ಸಮುದಾಯ ಭವನ ಚೌಟ್ರಿನದು ಚೆನ್ನಾಗ್ ಕಟ್ತಾರೆ.
ಹೊಂಟೀವ್ರಿ ನಾವೆಲ್ಲ. ಎಷ್ಟ್ ಮಸ್ತ್ ಎಂಜಾಯ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ವ್ಲಾಗ್ನಾಗ ತೋರಿಸ್ತೀವಿ ನೋಡ್ರಿ.
ಈಗ ಆಲ್ರೆಡಿ 4 o'clock.
ಏ,
ನಾಲ್ಕಕ್ಕೆ ಹೊಂಟೀವ್ರಿ. ಮುಚ್ಚು
ಅಯ್ಯೋ
4 ಆಯ್ತು.
ಟೈಮಿಗೆ.
ಅಯ್ಯೋ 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 ತಾಯಿ, ಏ ಅದೇನು ಕಾಣಿಸ್ತಾ, ಅದ್ ಹಂಸನೇ ಕಾಣಿಸ್ತಾ ಇಲ್ಲ ಅಲ್ಲಿ.
ಇನ್ನೊಂದ್ ಮುಂದಕ್ಕೆ ಎರಡು ಐತಿ, ಇರ್ಲಿ ಬಿಡು. ಹೊಡಿ ಅತ್ತಾಗ ಏನಾಯ್ತದೆ?
ನೀನ್ ಈಗ ಮದ್ವೆ ಆಗಿದ್ಯಾ?
ತಲೆ ಸರ್ ಮಾತಾಡಿಸ್ತಾಳೆ, ಮಂತ್ರ ಆಗ್ತಾಳೆ ಫ್ರೆಂಡ್ಸ್.
ಹಾ, ತಲೆ ಸರ್ ಮಾತಾಡ್ಸಾಳ ನೋಡ್ರಿಪ್ಪ ಈಕಿ.
ಅವಳು ಬಸ್ಸೇ ಕೊಳ್ಳೆಗಾಲದವಳು ಇವಳು. ಮಾಟ ಮಂತ್ರದಲ್ಲಿ ಎತ್ತದ ಕೈ ನೋಡಿ, ಮಾತಿಗೆ ಮುಂಚೆ ಕೈ ಎತ್ತುತ್ತಾಳೆ, ಮಾತಿಗೆ ಮುಂಚೆ ಕೈ ಎತ್ತುತ್ತಾಳೆ ನೋಡಿ, ನೋಡಿ, ಕೈ ಎತ್ತದ
ನಿಜ ನಿಜ ಅಂತ ಹೊಂಟಾರು. ನಾವ್ ಕೊಳ್ಳೇಗಾಲದವ್ರಲ್ರಿ, ಮೈಸೂರವ್ರ ಇದೀವಿರಿ.
ಶ್ವೇತಾ ಗುಡ್ಡ ರೆಡ್ ಕಾರ್ ಐತೈತಲ್ಲ, ಅಲ್ಲಿ ರೈಟ್ ಹೊಡಿ.
ಲೆಫ್ಟು.
ಒನ್ ವೇ ಆ ಕಡೆಯಿಂದ ವೆಹಿಕಲ್ಸ್ ಬರುತ್ತೆ, ಸೈಡ್ ಅಲ್ಲಿ ಹೋಗಿ ಮುಂದೆ ಹೋಗಿ ಜಾಯಿಂಟ್ ಆಗೋಣ ನಡಿ.
ಪಕ್ಕಾ ಮೈಸೂರ್ ಹುಡ್ಗಿ ನಾವು. ನೋ ಕೊಳ್ಳೇಗಾಲ್, ಓನ್ಲಿ ಮೈಸೂರ್.
ನಾ ಡ್ರೈವರ
ಓ ನನ್ನ ಲವ್ವರ, ಓ
ನೀಲೋರ.
ಹುಷಾರ್, ಸೋಕಾಸ್ ಸೊಕಾಸ್ ಅಕ್ಕವು.
ಅಷ್ಟೇ ಬರೋದು ನನಗೆ ಹಾಡು.
ಪ್ರೀತಿಯಿಂದ ಪಪ್ಪಿ ಕೊಟ್ಟ ಸುನೀತಾ, ನೀನು ನನ್ನ ಬಿಟ್ಟು ದೀಪಿಕನ ಹತ್ರ ಹೋದೆ.
ಆ, ಅಯ್ಯೋ, ಯಾವ್ದು ಹಾಡು ಗೊತ್ತಾ ಇದು?
ಗಂಡನ ಹೆಸರು ಹೇಳಲಿಲ್ಲ ಇವ್ರು, ನನ್ನ ಹೆಸ್ರು ಹೇಳ್ತು.
ಇಲ್ಲಿ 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 ಈ ಕಡೆ ಲೆಫ್ಟ್.
ಗೊತ್ತು ಗೊತ್ತು ಗೊತ್ತು.
ಇವ ಈ ಬೈಕ್ ಅವ್ರು ಅಡ್ಡ ತಿಡ್ಡ ಬರ್ತಾರೆ ಇರೇನು ನೋಡ್.
ಈ ನಿಮ್ಮೂರವ್ರು
ನಮ್ಮೂರಲ್ಲಿ ನೋ ಹೆಲ್ಮೆಟ್.
ಕರ್ರಗಿದ್ರು ಆ
ಲೆಫ್ಟಾ?
ಈ ಕಡೆ ರೈಟ್ ರೈಟ್.
ಕನ್ನಡಕ ಮಾತ್ರ ಬಿಡ್ತಿಲ್ಲ ಅವ್ರು ಯಾರು.
ನೀನೆಂದು ನನ್ನವನು, ನಾನೆಂದು ನಿನ್ನವಳು, ನಿನಗಾಗಿ ಕಾಯುವೆ ನಾನು ಹಗಲು ರಾತ್ರಿ ಬಾರೋ, ಕನಸಲ್ಲೂ
ನಾನೆಂದು ನಿನ್ನವಳು, ರಾತ್ರಿ ಬಾರೋ. ಯಾರೋ ಬರೋದು?
ಯಾರಪ್ಪ ಪಲ್ಲವಿ ಸಿಸಿ ವಾಡ ಹೇಳ್ತಾರೆ ಯಾರು ಸಿ?
ನೀನಿರುವೆ. ಅಲ್ಲಿ ಅದ್ ಹಾಡು ಹಾಡ್ತಾರ ಅನ್ಕೊಳ್ರಿ, ಅದ್ ಯಾಕೆ?
ಗಾಯ್ಸ್ ನೋಡಿ, ಕಾದಿರುವೆ ಓಡೋಡಿ ಬಾರೋ ಅಂತ ಇದಾರೆ.
ನೀವ್ ಹಿಂಗೆಲ್ಲ ಹಾಡ.
ಯಾರು ಓಡ್ ಬರ್ತೀರಾ ನೋಡಿ.
ಆಮೇಲೆ ಏಯ್ ನಾಯಿ, ಆಮೇಲೆ ಇದೊಂದು ರಾಗಿ ಹೊಲದಾಗ ಕಣೆ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು, ನನ್ನ ಪತಿ ತಾಯಂಗ ಉಣಿಸಲು
ಗುಡಿಸಲು ನೋಡಿ ಫ್ರೆಂಡ್ಸ್. ಆಮೇಲೆ ಕುಣಿಸಲಲ್ಲ, ತಿನಿಸಲು, ಜೇನು ತುಪ್ಪ.
ಏನ್ ಬಿಡ್ಸಲ್ಲವ?
ತಂದು ಕೊಡು ಅಂತ ಹಾಡ ಹಾಡಕ್ ಬರಲ್ರಿ. ಆ ಹಾಡ ಹಚ್ಚದ ಹಾಡ ಜೊತೆ ನಾನ್ ಕರ್ಗಿ ಬತ್ತಿದೀನಿ ನೋಡಲ್ಲಿ, ಮುಂದಕ್ಕೆ ಮುಚ್ಕೊಂಡು.
ಹಿಡ್ಕೋಬೇಕಷ್ಟೇ ಈಗ ನಾವು. ಎಡಿಟ್ ಮಾಡಿ.
ಆ ಚಂದ್ರನಂತೆ ಈ ದೂರ ನಿಂದೆ ಕಣ್ಮುಚ್ಚಿ ಹುಡುಕಾಡಿದಾಗ.
ಹಿಂಗೆ ಇಟ್ಕೊಂಡ್ರೆ ಹತ್ರಕ್ಕೆ ಸುನೀತಾ ಸಿಸ್ ಕಾಣಿಸಲ್ಲ.
ಸ್ಟ್ರೈಟ್ ಆ ಫುಲ್ಲು ಪಲ್ಲವಿ.
ಅಲ್ಲಿ ಬಿಸಿಲು ಬೀಳ್ತೈತ್ರಿ, ಅದಕ್ಕೆ ಅವ್ರ ಕಪ್ಪು ಕಾಣಕತ್ತಾರ.
ಸ್ಟ್ರೈಟ್ ಅಂದ್ರೆ ಅಲ್ಲಿಲ್ಲ, ಆ ಬಸ್ ನಿಂತಾವಲ್ಲ ಅಲ್ಲೊಂದು.
ನೀವ್ ಕಪ್ಪಗಿಲ್ರಿ, ಫಾರಿನರ್ ಕಲರ್ ಇರೋದ್ ಇವ್ರು.
ನಾ ಬಾಳ ಕರ್ರಗದೀನ್ರಿ. ನಮ್ಮ ಮಮ್ಮಿ ನನಗ್ ಕರ್ರಗ್ ಹಡ್ದ್ ಬಿಟ್ಟಾಳ್ರಿ, ನಮ್ಮ ಅಣ್ಣಾಗ್ ಬೆಳ್ಳಗ್ ಹಡ್ದಾಳ್ರಿ.
ಇಲ್ಲ ರೀ, ಫುಲ್ ವೈಟ್ ಇದಾರೆ.
ಸುನಿಯವ್ರ ಅವನು ಅಷ್ಟೇ ರೀ.
ನಾನು ಹುಟ್ಟಬೇಕಂದ್ರೆ ನಮ್ಮಮ್ಮ ಬರೀ ಹಾಲ್ ಕುಡಿತಿದ್ಲಂತೆ.
ನಾನ್ ಹುಟ್ಬೇಕಾದ್ರ ನಮ್ಮ ಅವ್ವ ಬರೇ ಏನ್ ತಿಂತಿದ್ಲ ರೀ.
ಇದ್ಲು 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 ಐರನ್ ಮಾಡ್ತಾರಲ್ರಿ, ಅದ್ರ ಇದ್ಲು ತಿಂತಾರಲ್ಲ ಬೈಕಲ್ಲಿ, ಅದನ್ನ ಜಾಸ್ತಿ ತಿಂದ್ಬಿಟ್ಟಿದ್ದಾರೆ ಇವ್ರಮ್ಮ, ಅದಕ್ಕೆ ಹಿಂಗೆ.
ಆಯ್ತ್ರಿ, ಗೋಳಗುಮ್ಮಟ ಬಂದ್ಮೇಲೆ ತೋರಿಸ್ತೀವ್ರಿ.
ಬರ್ರಿ ಬರ್ರಿ, ಅಲರ್ಟ್ ಆಗ್ರಿ, ಅಲರ್ಟ್ ಆಗ್ಬೇಕು, ಇಳಿಬೇಕು, ಫಾಸ್ಟ್ ಆಗಿ ಇಳಿಬೇಕು. ಇಲ್ಲಿ ಹೆಂಗ್ ಇಳಿಬೇಕಂದ್ರೆ ಸುಬಿ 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 ಸುಬಿ.
ನಾವು ಟಿಕೆಟ್ ತಗೊಂಡೀವ್ರಿ.
ತಂದಿಲ್ಲಮ್ಮ.
ಫೈನಲಿ ಬಂದೀವ್ರಿ ಗೋಳ್ಗುಮಟ್ಕ. ಬಂದೀವ್ರಿ ಗೋಳ್ಗುಮಟ್ಕ.
ಮಾಮೂಲಿ ಹೋಳಿಗೆ, ಆಮೇಲೆ ಬೆಳಿಗ್ಗೆ
ಸೆಕ್ಯೂರಿಟಿ ಜೊತೆ ಜಗಳಾಡ್ ಬಂದೀವ್ರಿ, ಅವ್ರು ಹಿಂದಿ ಮಾತಾಡಿದ್ರು ಅಂತ ಹೇಳಿ.
ಅವನ್ ಕನ್ನಡದವನಾಗಿ ಹಿಂದಿನೇ ಮಾತಾಡ್ತಾ ಇದ್ದಾನಪ್ಪ.
ಈಕೆ ಅಂತೂ ಬರೇ ವಿಡಿಯೋ ಕಾಲ್ ವಿಡಿಯೋ ಕಾಲ್. ದೇವ್ರೇ, ಸುನೀತಾಗ ನೀನೇ ಕರ್ಕೋಬೇಡಪ್ಪ.
ನಮ್ಮನ್ ಕರ್ಕೊಂಬಿಡು, ನಮ್ಮನ್ ಕರ್ಕೊಂಬಿಡು.
ಅಂದು ಮೇಘ ಸಂದೇಶ,
ಅಯ್ಯೋ, ಇವ್ರ ಸಾಂಗ್ ಯಾವ್ದು ಕಂಪ್ಲೀಟ್ ಅಂತೂ ಆಗಲ್ಲ.
ಇಂದು ರಾಗ
ಮೇಲ್ಗಡೆ ಜನ ಎಲ್ಲ ಹತ್ತಾರೆ.
ನೀವೇ ಇನ್ ಮುಂದಕ್ಕೆ ಇದನ್ನೆಲ್ಲ
ಸಂದೇಶ.
ಹೊಟ್ಟೆ ಉರ್ಸ್ ಮಾಡ್ತಾ ಇದೀರಾ ನೀವು?
ನೋಡ್ಕೊಂಬಿಡಿ ಸಾಂಗ್ಸ್.
ಅಯ್ಯೋ,
ಅವ್ರು ನಮ್ಗೆ ಏನು ಕೇಳಿದ್ರು ಗೊತ್ತಾ? ಡಾನ್ಸ್ ಗಿನ್ಸ್ ಮಾಡ್ತೀರೇನ್ರಿ ನೀವು ಅಂತ ಕೇಳಿದ್ರು. ಡ್ಯಾನ್ಸೇ ಬರಂಗಿಲ್ರಿ ನಮಗೆ.
ನಿಮ್ದೇ ಒಂದ್ ವಿಡಿಯೋ.
ಹಾಡಕ್ ಬರುತ್ರಿ ಅರ್ಧಪ್ಪ ಅರ್ಧಂಬ್ರಿ.
ಹೇ, ಇದೊಂದ್ ವಿಡಿಯೋ ಮಾಡ್ಬಾರ ಇಲ್ಲಿ ಇದ್ನ.
ಬರೋವಾಗ ಮಾಡೋಣ.
ಅಲ್ವೇ?
ಅವರಿಬ್ರು ಅಲ್ಲಿ ಹೋದ್ರಿ. ಅವರಿಬ್ರು ಒಳಗೆ ನೋಡ್ಕೊಂಬರಾಕ್ ಹೋಗ್ಯಾರ್ರಿ. ಸೊ ನಾ ಸುಮ್ ಕೂತೇನಿ. ನೋಡಿದೆ ನೋಡಿ ನೋಡಿದೆ ನೋಡಿ ಬೇಸರ ಆಗಿತ್ತು. ಹಾಗಾಗಿ ಅವ್ರು ಹೊಸ್ದಾಗಿರ್ತಾರಲ್ಲ, ಅವ್ರಿಗೆ ಒಂದು ಖುಷಿ ಇರ್ತೈತಿ ನೋಡ್ಬೇಕಂತ ಹೇಳಿ ಅವ್ರು ನೋಡಾಕ ಹೋಗ್ಯಾರ. ನಾ ಸುಮ್ ಕೂತೇನಿ.
ಕರಿ ಅಂತ ಪಲ್ಯ ಪಲ್ಯ ಅಂತ ಏನ್ ಆ ಇಲ್ಲ ಹೂ ಇಲ್ಲ.
ನಂಗೆ ಕೇಳಿಸ್ಲೇ ಇಲ್ಲ. ನಾನು ಒಳಗಡೆ ಹೋಗಿದ್ರಲ್ಲ, ಒಂದು 10 ನಿಮಿಷ ಆಗುತ್ತೇನೋ ಅಂತ ಅನ್ಕೊಂಡೆ.
ನಾವು ಕರಿ ಕರಿ ಅಂತ ಇದೀವಿ, ಕರಿ ಅಂದ್ರು ಇಲ್ಲ, ಬೇಳಿ ಅಂದ್ರು ಇಲ್ಲ.
ಕರಿನೂ ಇಲ್ಲ ಬಿಳಿನೂ ಇಲ್ಲ.
ಇವ್ರು ನೋಡ್ರಿ, ಒಳಗೆ ಎಕ್ಸಿಬಿಷನ್ ನೋಡ್ಕೊಂಬಾ ಅಂತ ಕಳಸ್ರಿ.
ಇಲ್ಲೇ ಅವನು ಯಾಕಡೆ ಬಂದ ಇಲ್ಲ ಅಣ್ಣ, ನಂಗೆ ನೋಡೋ ಸಾಕಾಯ್ತು ಬಂದ್ಬಿಡ್ತೀನಿ ಅಂತ ಹಿಂಗೆ ಬಂದ್ಬಿಟ್ನಪ್ಪ.
ಅಯ್ಯೋ
ಇದೆಲ್ಲ ನೋಡಿದೀನಿ ಮೂವಿಲಿ.
ಹೇ, ಫೈನಲಿ ಗೋಳ್ಗುಮ್ಮಟಕ್ಕೆ ಬಂದೀವ್ರಿ. ದೀಪಿ ಫೋಟೋ ಫೋಸಿಗೆ ರೆಡಿ ಆಗ್ಯಾಳ ಮೇಡಮ್. ಇವ್ರು ಫೋಟೋ ತೆಗಿಯಕ್ಕೆ ರೆಡಿ ಆಗ್ಯಾಳ. ನೀ ನನ್ನ ಮುದ್ದು ಬಂಗಾರ, ನಿಮಕ್ಕಿಂತ ನಂಗೆ ಯಾವುದು ಬಂಗಾರ. ಇವ್ರಿಗೇನೋ ಅರ್ಥ ಆಗಲ್ರಿ, ಸುಮ್ಮನೆ ಹಾಡ ಹಾಡ್ತೀನಿ.
ನಾವೇ ನುಚ್ಚ ಮಕ್ಳು ಹಂಗಿದ್ರೆ ಅರ್ಥ ಆಗಲ್ಲ ಅಂತ ಬೈತಾ ಇದ್ದೀರಾ.
ಸರಿ ಹೋಗ್. ಹಾ ಮೇಡಮ್ ಅವ್ರು ರೆಡಿ ಆಗಾಕತ್ತೀರಿ ಫೋಟೋ ಶೂಟ್ಕ. ಹೋಗ್.
ಅವ್ರು ಫೋಟೋ ಹೋಗ್ಲಿ ಈ ಕಡೆ.
ಗುಂಡೇಶ ಬಂದ, ಗುಂಡೇಶ ಬಂದ, ಗುಂಡೇಶ ಬಂದ.
ಎಲ್ಲಿ ಹೋಗಿದ್ದೀಯಪ್ಪ?
ಅಕ್ಕ ಇವಾಗ ಬಂದ್ರಾ? ಇಲ್ಲೇ ಹೊರಗಡೆ ಹೋಗಿದ್ದೆ ಅಕ್ಕ.
ನಮ್ಮ ಅಣ್ಣ ಬಂದ. ಫೈನಲಿ ಫೋಟೋಗ್ರಾಫರ್ ಬಂದರು. ಸೊ ಫೋಟೋ ಶೂಟ್ ನಡ್ದೈತಿ ಈ ಸದ್ದ. ಈ ಮೇಡಮ್ ಅಲ್ಲಿ ಫೋಟೋ ತೆಗಿಬೇಕಂತ ಅವ್ರದ್ದು ಹೊಂಟೀವಿ. ಪಡ್ಕೊಣೆ ಫೋಟೋ ಶೂಟ್ಗೆ ತಯಾರಾಗಿದ್ದಾರೆ. ಸೊ ಫೋಸ್ಗಳನ್ನ ಜ್ಞಾಪಿಸ್ಕೊತಿದ್ದಾರೆ. ಒಳಗೆ ಹೊಂಟೀವ್ರಿ ನಾವು. ದೀಪಿ ನಾವು ಗೋಲ್ಗುಮ್ಮಟ ಒಳಗ್ ಬಂದೀವ್ರಿ. ಈಕಿ ನಮ್ ಫ್ರೆಂಡ್ ಸುನೀತಾ ರೀ. ಈಕಿ ನಮ್ ಫ್ರೆಂಡ್ ಅಲ್ರಿ. ಈಕಿ ನಮ್ ಫ್ರೆಂಡ್ ಅಲ್ರಿ, ಅನ್ನೋನ್ ಪರ್ಸನ್ ರೀ.
ದುಶ್ಮನ್ ದುಶ್ಮನ್.
ಇವನು ದುಶ್ಮನ್ ರೀ. ಇದು ಹಿಂಗ್ ಮಾಡ್ದೆ, ಹಿಂಗ್ ತರ್ಸಕ್ ಹೋಗಿ ಹಿಂಗ್ ಮಾಡ್ದೆ. ನೋಡ್ರಿ, ಫೋಟೋಗ್ರಾಫರ್ ಆಗ್ಬಿಟ್ಟಾನ್ರಿ ನಮ್ಮ ಅಣ್ಣ ನಿನ್ನೆಯಿಂದ. ಸುನಿ ಎಲ್ಲೋದ್ಲೆ? ಸುನೀತಾ, ಹೇ ಡ್ರೈವರ, ನೀ ನನ್ನ ಲವರ, ದೇಶ ತಿರುಗಿ ಬರೋ ನನ್ನ ಸಾಹುಕಾರ. ನೀನು ಡ್ರೈವರ್ನ ನೋಡ್ರಿ, ಒಂದು ಒಂದತ್ತೆ ಹುಡುಗ.
ಅಕ್ಕ, ಅಕ್ಕ.
ಈ ವಿಡಿಯೋ ನೋಡಿ ನನಗಂತೂ ನಮ್ಮ ಸ್ಕೂಲ್ ಡೇಸ್ ನೆನಪು ಬತ್ರಿಪ್ಪ.
ಮಕ್ಳ ಜೊತೆ ಕೂತಿದೀವಿ.
ಹಾ.
ರ್ಯಾಂಡಮ್ ಹಿಂಗೊಂದ್ ತೆಗಿ. ನೀ ನನ್
ಸೆಲ್ಫಿ ತಗೊಂಡ್ವಿ, ಹೊಡೆದಾಡತ್ತಾರ. ಇದು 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 ಅಂತೂ ಬರೇ ವಿಡಿಯೋ ಕಾಲೇ ಅತ್ತಿಗೆ ಗಂಡಗ.
ಅಕ್ಕ, ಎಷ್ಟು ಚೆನ್ನಾಗಿ ಬರ್ತೈತೆ ಅಕ್ಕ ಇದ್ರಲ್ಲಿ.
ಇನ್ಸ್ಟಾಗ್ರಾಮ್ ಫಿಲ್ಟರ್ ಇಟ್ಟಾಳೆ ನೋಡು ದೀಪಿ.
ಫೈನಲಿ ಒಳಗೆಲ್ಲ ನೋಡ್ಕೊಂಡ್ ಬಂದೀವ್ರಿ.
ಈಚೆ ಒಂದು ವಿಡಿಯೋ ಮಾಡಿ ಅಲ್ಲಿ.
ಇವಳು ನೋಡ್ರಿ, ಇನ್ನೊಂದ್ಸರಿ ಮಾಡಂಗೆ ತಾಯಿ ಪೂರ್ತಿ ಅದಕ್ಕಿದ್ಬಿಟ್ಟಿ, ಆಮೇಲೆ ನೋಡಕ್ಕಾಗಲ್ಲ ಅಸಹ್ಯ.
ಅದಕ್ಕೆ ನಾನು ಇದು ಹಿಡ್ಕೊಂಡು ಎದ್ದಿದ್ದೆ ಇರೋದು. ಜೋಕ್ ಮಾಡ್ತಾವಳೆ ಅಂತವಳ.
ಇಲ್ಲ ಅಂತ ಪರಿ ಮುಳ್ಳು ಚುಚ್ಚಾವ ನಮಗೆ ಹಿಂಗ ನಾಟ್ರಿ ಈ ಕಡೆ ಬಂದವು. ಹಾ
ನಾವು ಕಟ್ಟಿಗೆ ತರಕ್ ಹೋಗ್ಬೇಕಾದ್ರೆ ಇಷ್ಟು ದೊಡ್ಡ ದೊಡ್ಡ ಚುಚ್ಚಿ ರಕ್ತ ಬರ್ತಿತ್ತು.
ಹಾ, ಮುಳ್ಳು ಚುಚ್ಚದು.
ನೋಡ್ಬಿಡ್ಯಾ ಅಕ್ಷಣಿ.
ಏನಕ್ಕ ನೀನು?
ಹೌದು, ನನ್ನ ಗಂಡ ಉಗುರು ಕಿತ್ತೋದ್ರೆ ನಂಗೆ ಎಷ್ಟು ರಕ್ತ ಬಂತು, ನಾನು ಅವಾಗ್ಲೇ ಹತ್ತಿಲ್ಲ.
ನೀನೇನು ಕಳ್ತೀಯಕ್ಕ? ನಿನ್ ನೋವಾದ್ರೆ ಹೇಳ್ಬೇಕಲ್ವಾ?
ನೀನು.
ನಿನ್ನ ಉಗ್ರು ಕಿತ್ತಾಕ್ತಾ?
ಇಂಥ ಚಂದ ಗೋಳ್ಗುಮಟಿದ್ರು ಇವ್ರ ಫೋಟೋ ಶೂಟ್ ನೋಡ್ರಿಪ್ಪ. ಪಿಕಾ ಫೋಟೋ ಶೂಟ್ ಮಾಡ್ಕೊಳಕ್ ಹೋಗಿ ಅಲ್ಲಿ.